Hey everyone, good morning. Welcome back to my YouTube channel. ಏನಪ್ಪ ಬೆಳಿಗ್ಗೆ ಬೆಳಿಗ್ಗೆ Rangoli ಹಾಕ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ನಮ್ಮ ಅಪಾರ್ಟ್ಮೆಂಟಲ್ಲಿ ಗಣೇಶನ ಕೂರಿಸಿದ್ವಿ. ಸೊ ಅದಕ್ಕೆ Rangoli ಕಾಂಪಿಟೇಷನ್ ಬೆಳಿಗ್ಗೆನೇ ಇತ್ತು.
ಹ್ಞೂ
ಸೊ ಅದಕ್ಕೆ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ. ನಂದು Rangoli ಹೇಗಿದೆ ಅಂತಂದು ಕಮೆಂಟ್ ಮಾಡಿ ಹೇಳಿ. ಮತ್ತು ನಾವು ಇವತ್ತೇ ಕೂಡಿಸಿ ಇವತ್ತೇ ಕಳಿಸ್ತೀವಿ. ಎಲ್ಲ ರೆಡಿ ಮಾಡಿದ್ದಾರೆ. ಬೆಳಿಗ್ಗೆನೇ ನಾವು Rangoli ಸ್ಪರ್ಧೆ ಮಾಡ್ತಾಯಿದ್ದೀವಿ. ಆಮೇಲೆ ಗಣೇಶನ ಪೂಜೆ ಮಾಡ್ತೀವಿ. ಬನ್ನಿ ನೋಡೋಣ ನಾವೇನೇನು ಸ್ಪರ್ಧೆ ಮಾಡ್ತೀವಿ, ನಾವೇನೇನು ಆ್ಯಕ್ಟಿವಿಟಿ ಮಾಡ್ತೀವಿ ಅಂತಂದು ಈ
ಸದ್ಯಕ್ಕೆ ಹ್ಯಾಂಡ್ ವಾಶ್ ಮಾಡಿದ್ಯಪ್ಪ?
ಗಣಾದಿ ವಂದ್ಯ ವಿನಾಯಕ ಜಯ ಜಯ ವಿಜಯ ವಿನಾಯಕ ವಿನಾಯಕ.
ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ.
ಹಾಂ,
ಮಮ್ಮಿನೂ ಹಾಕ್ ಕಲರ್.
ಹಾಕ್ತಾಳ ಆಮೇಲೆ, step by step she will do. ನೀ ಕೂತ್ಕೋ.
ಈಶ್ವರದ ಗುಡ್ಡದೆ ನೆಲೆಸಿದ ಮಹಿಮಾ ನೀನು.
ಹ್ಞೂ.
ಮೂಷಿಕ ವಾಹನ ಮೂಲೋಕ ಪಾಲನೆ ಶ್ರೀಮುಖ ಗಣನ ಸಾಸಿರ.
ನಂದು ಆಲ್ಮೋಸ್ಟ್ Rangoli ಮುಗಿದಿದೆ. ಲಾಸ್ಟಿಗೆ ಗಣೇಶನ ಮಾಡ್ತಾಯಿದ್ದೀನಿ, ಪುಟ್ಟ Ganesh ಒಳಗಡೆ. ಎಲ್ಲರದ್ದು ದೊಡ್ಡ ದೊಡ್ಡದಾಗಿತ್ತು, ನಂದು ಚಿಕ್ಕದಾಗಿತ್ತು. ಹೇಗಿದೆ ಅಂತಂದು ಕಮೆಂಟ್ ಮಾಡಿ. ನಂದು ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಇದು ಆಗಿತ್ತು ನನ್ನ ಫೈನಲ್ Rangoli. ಮತ್ತು ನಮ್ಮ ಅಪಾರ್ಟ್ಮೆಂಟಲ್ಲಿ ಚಿಕ್ಕ ಮಕ್ಕಳಿಗೆ Drawing ಸ್ಪರ್ಧೆ ಇಟ್ಟಿದ್ದರು.
ಯಾರ್ದು ನಡೆಯತ್ತೆ ತಗೋ, ಏನಾಗಲ್ಲ.
ಸೊ E Varsha ಗಣೇಶನ ತೆಗಿಬೇಕು ಎಲ್ಲ ಹುಡುಗರು ಅಂತಂದು ಕೊಟ್ಟಿದ್ದರು.
ಹ್ಞೂ, ಸಾವ್ಕಾಸ್ ತೆಗಿಯಪ್ಪ, ಅರ್ಜೆಂಟ್ ಮಾಡಬೇಡ.
ಪ್ರತಿ ವರ್ಷ ಯಾವುದಾದ್ರೂ Drawing ತೆಗಿಲಿ ಅಂತಂದು ಹೇಳಿದರು.
ಹ್ಞೂ, ಹಾಂ, ಅರ್ಜೆಂಟ್ ಮಾಡಬೇಡ.
ಬಟ್ E Varsha ಗಣೇಶನ ತೆಗಿಬೇಕು ಅಂತಂದು ಹೇಳಿದರು.
ಹಾಂ, ಸ್ಲೋ ಆಗಿ.
ಸೊ ಅದಕ್ಕೆ ಗಣೇಶನ ತೆಗೆದಿದ್ದಾನೆ ನೋಡಿ, ನಮ್ಮ ಅಚ್ಚು ಗಣೇಶನ ತೆಗೆದಿದ್ದಾನೆ. ಮತ್ತು ಎಲ್ಲ ಮಕ್ಕಳು ಚೆನ್ನಾಗಿ Drawing ಮಾಡಿದ್ದಾರೆ.
ಹಾಂ, ಇಲ್ಲಿ ಕಲರ್ ಮಾಡಬೇಕು.
ಅದು ಇಯರ್.
ಇಯರ್ಸ್ ಅದೇ ಗೊತ್ತು, ಫಿಲ್ ಮಾಡ್ಬೇಕಲ್ಲ ಅಂದೆ.
ಹೆಚ್ಚು ಕೊಟ್ಟೆ.
ಇವಾಗ ಗಣೇಶನ ಪೂಜೆ ಮಾಡ್ತಾ ಇದ್ದಾರೆ.
ಸಮೃದ್ಧಿರಸ್ತು. ಪುನರಪಿ ಸ್ವಸ್ಥಾನಂ, ಪುನರಪಿ ಸ್ವಸ್ಥಾನಂ.
ಪೂಜಾರಿಗಳು ಬಂದು ಸ್ತೋತ್ರ ಎಲ್ಲ ಹೇಳ್ತಾ ಇದ್ದಾರೆ.
ಓಂ ಕಲಶಯೋಃ ಶಾಂತಿರಸ್ತು, ಪುಷ್ಟಿರಸ್ತು, ವಿಘ್ನಮಸ್ತು, ಆರೋಗ್ಯಮಸ್ತು, ವೇದ ಸಮೃದ್ಧಿರಸ್ತು, ಧನಧಾನ್ಯ ಸಮೃದ್ಧಿರಸ್ತು.
ನಮ್ಮ Ganesh ತುಂಬ ಚೆನ್ನಾಗಿದ್ದಾನೆ, ಎಷ್ಟು ದೊಡ್ಡವನಾಗಿದ್ದಾನೆ ನೋಡ್ಬೋದು ನೀವು ಇಲ್ಲಿ.
ಓಂ ಪವಮಾನಸ್ಸು ವರ್ಜನಃ ಪೂತಾ ಸುಪನಾತು ಮಾಂ ಪುನಂತು ಮೋ ದೇವ ಜನಾಃ ಪುನಂತು ಮನವೋ.
ಅಣ್ಣಂಗೆ ಇಲ್ಲೇ ಇರ್ತೀಯ? ಇರ್ತೀಯ? ಇರ್ತೀಯ ನೀನು?
ಎನ್ನ ತಂದೆ ಹಿಂದೆ ಬರದ ಬರಹ ಹೆಣ್ಣಾದರಾಗಾಯಿ, ಹಿಂದೆ ಬರದ ಬರಹ ಹೆಣ್ಣಾದರಾಗಾಯಿ, ಮುಂದೆ ಚಂದಾಗಿ ಬರೆಯಯ್ಯ ಪುರಂದರ ವಿಠಲ.
ಹರಿ ಓಂ ಸ್ವಸ್ತಿ. ವರಸಿದ್ಧಿ ವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ. ಮಂಗಳಾಷ್ಟಕ ಪ್ರಿಯ ಮಂಗಳಾಷ್ಟಕಮದಾರ್ಯ ಸಹಸ್ರಾದಿ ವರಸಿದ್ಧಿ ವಿನಾಯಕ ಸ್ವಾಮಿ ವ್ರತ ಮಹೋತ್ಸವಾದಿ ನಾನಾವಿಧ ವೈಭವೋತ್ಸವಾನಾಂ ದಿನೇ ದಿನೇ ಅಭಿವೃದ್ಧಿ ಪೂಜಾಂತೋ ಪ್ರಾರ್ಥಯಂತೋ ತದಾಸ್ತು. ಅಸ್ಮಿನ್ ಶುಭ ದಿವಸೆ ಸೇವಾಕರ್ತೃಣಾಂ ಕಾರ್ಯಕರ್ತೃಣಾಂ ಯಜಮಾನಸ್ಯಾಃ ಆಶ್ರಿತ ಭಕ್ತಜನಾನಾಂ ಯಜಮಾನಸ್ಯಾಃ
ನರಪೂಜಿತ ಹರ ಶಂಕರ ಸುತ ವಿಶ್ವಾಧಿಪತೆ ವಿದ್ಯಾಧಿಪತೆ ನಿರ್ವಿಘ್ನಾಧಿಪತೆ ವಿಜಯ ಗಣಪತೆ ವಿಶ್ವಾಧಿಪತೆ ಅಷ್ಟಸಿದ್ಧಿವರ ಪ್ರದಾಯಕ ಆದಿಮೂಲ.
ಇವಾಗ ಮಂಗಳಾರತಿ ಎಲ್ಲ ತಗೊಂಡು ಪೂಜೆ ಎಲ್ಲ ಮುಗೀತು. ಸೊ ಎಲ್ಲರೂ ಅಪಾರ್ಟ್ಮೆಂಟ್ ದವರು ಎಲ್ಲರೂ ಸೇರಿದ್ವಿ ನಾವು, ಫುಲ್ ಎಂಜಾಯ್ ಮಾಡ್ತಾಯಿದ್ವಿ.
ಅತ ಉಪಾಯನ 50 ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಮತ್ತು ಇವತ್ತು ಎಲ್ಲ ನಮ್ಮ ಮನೆಯಲ್ಲಿ ಏನೂ ಅಡುಗೆ ಮಾಡಿರೋಂಗಿಲ್ಲ, ಎಲ್ಲ ಇಲ್ಲೇ ಸಿಗುತ್ತೆ.
ಅತ ವರಸಿದ್ಧಿವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ. ಅತ ಯಥಾಶಕ್ತಿ ಹಿರಣ್ಯ ಸಮೇತ ಬ್ರಾಹ್ಮಣ ಉಪಾಯದಾನಮಹಂಕರಿಷ್ಯೇ.
ಲಂಚು, ಟಿಫನ್ನು ತೊಗೊಂಬರೋದೆಲ್ಲ ಇಲ್ಲೇ. ಮತ್ತು ಮೆಡಿಕಲ್ ಶಿಬಿರ ಇಟ್ಟಿದ್ದರು.
ವರಸಿದ್ಧಿವಿನಾಯಕ ಸ್ವಾಮಿ ದೇವತಾ.
ಸೊ ಎಲ್ಲರೂ ಚೆಕ್ ಮಾಡ್ಕೋಬೋದು, BP, weight, sugar ಎಲ್ಲ ಚೆಕ್ ಮಾಡೋಕ್ಕೆ ಫೆಸಿಲಿಟಿನೂ ಇಟ್ಟಿದ್ದರು.
ಹ್ಮ್.
ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ.
ಇವಾಗ ನಮ್ಮ Ganesha ಹೋಗ್ತಾ ಇದ್ದಾನೆ. ಇದು ಆಗಿತ್ತು ನಮ್ಮ ಅಪಾರ್ಟ್ಮೆಂಟ್ ಗ್ರ್ಯಾಂಡ್ ಸೆಲೆಬ್ರೇಷನ್ ಗಣೇಶನ ಕೂರಿಸಿದ್ದು. ಇಷ್ಟ ಆದರೆ please subscribe my channel, like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ವಿಡಿಯೋದೊಂದಿಗೆ ಬರ್ತಾ ಇದ್ದೀನಿ. Take care, bye.